ಸುಕ್ಷೇತ್ರ ಶ್ರೀ ನವಲೆ ಜಡಿಯ ಶಂಕರಲಿಂಗ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವ ಕೃಷ್ಣ ಆರತಿ ಕಾರ್ಯಕ್ರಮ. ಲಿಂಗಸೂರು ಬಣಗಾರ ಸಮಾಜದ ಕುಲದೈವ ಶ್ರೀ ಶಂಕರಲಿಂಗ ದೇವಸ್ಥಾನ ಇತಿಹಾಸ ಪ್ರಸಿದ್ಧವಾದ ದೇವಾಲಯವು ಕಳೆದ ಫೆಬ್ರವರಿಯಲ್ಲಿ ಅದ್ದೂರಿಯಾಗಿ ಲೋಕಾರ್ಪಣೆಗೊಂಡಿದ್ದು, ಕೃಷ್ಣಾ ನದಿಯ ದಡದಲ್ಲಿ ಇರುವ ಈ ಪುಣ್ಯಕ್ಷೇತ್ರ ಪ್ರವಾಸಿ ಸ್ಥಾನವಾಗಲು ಇನ್ನು ಹೆಚ್ಚಿನ ಅಭಿವೃದ್ಧಿಯಾಗಬೇಕೆಂದು ಹೇಳಿದರು. ಇನ್ನು ಬಣಗಾರ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಪ್ರತಿದಿನ ವಿವಿಧ ಊರುಗಳಿಂದ ಶ್ರೀ ಶಂಕರಲಿಂಗನ ಕೃಪೆಗೆ ಪಾತ್ರ ಆಗಬೇಕೆಂದು ಸುಕ್ಷೇತ್ರ ಶ್ರೀ ನವಲೆ ಜಡಿಯ ಶಂಕರಲಿಂಗ ಜೀವನೋದ್ಧಾರ ಸಮಿತಿ ಅಧ್ಯಕ್ಷರು ಸುರೇಶ್ ಚೆನ್ನಿ ಹೇಳಿದರು. ಸುಕ್ಷೇತ್ರ ಶ್ರೀ ನವಲೆ ಶ್ರೀ ಜಡಿಯ ಶಂಕರಲಿಂಗ ದೇವಸ್ಥಾನದಲ್ಲಿ ಕಾರ್ತಿಕೋತ್ಸವ ಆಯೋಜನೆ ಮಾಡಲಾಗಿತ್ತು. ಭಾರತೀಯ ಸಂಸ್ಕೃತಿಯಲ್ಲಿ ಪುಣ್ಯ ನದಿಗಳಿಗೆ ಪೂಜೆ ಸಲ್ಲಿಸುವ ವಿಶೇಷ ಧಾರ್ಮಿಕ ವಿಧಾನವು ಹೆಚ್ಚಾಗಿ ಉತ್ತರ ಭಾರತದಲ್ಲಿ ಗಂಗಾ ಪೂಜೆಯನ್ನು ಆಚರಿಸಲಾಗುತ್ತದೆ. ಅದರಂತೆ ನಮ್ಮ ಕೃಷ್ಣೆಯ ಪೂಜೆಯನ್ನು ಸಲ್ಲಿಸಿ ಕೃಷ್ಣಾರ್ತಿ ಮಾಡಿದ್ದು ವಿಶೇಷವಾಗಿತ್ತು. ಕೃಷ್ಣೆಯು ಸಕಲ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ನೀಡಲೆಂದು ಪ್ರಾರ್ಥಿಸಲಾಯಿತು. ಇದನ್ನೆಲ್ಲ ಕಣ್ತುಂಬ ನೋಡುವುದು ನಮ್ಮ ಸೌಭಾಗ್ಯ. ಬಣಗಾರ ಸಮಾಜ ಬಾಂಧವರು, ನವಲಿ ಗ್ರಾಮದ ಸುತ್ತಮುತ್ತ ಸದ್ಭಕ್ತರು ಕೃಷ್ಣಾರ್ತಿ ನೋಡಿ ಕಣ್ತುಂಬಿಕೊಂಡರು. ಕಾರ್ತಿಕೋತ್ಸವ, ಭಜನೆ, ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ವಿಶೇಷವಾಗಿ ಪೂಜೆ ಮಾಡಲಾಯಿತು. ವಿವಿಧ ಊರುಗಳಿಂದ ಎಲ್ಲ ಸಮಾಜ ಬಾಂಧವರು ಕುಟುಂಬ ಸಮೇತ ಆಗಮಿಸಿದ್ದರು. ನವಲೆಯ ಸುತ್ತಮುತ್ತಲಿನ ಸದ್ಭಕ್ತರು ಶಂಕರಲಿಂಗನ ಕೃಪೆಗೆ ಪಾತ್ರರಾದರು. ವಿವಿಧ ಊರುಗಳಿಂದ ಆಗಮಿಸಿದ ಹುಬ್ಬಳ್ಳಿ, ಧಾರವಾಡ, ಗದಗ್, ಇಳಕಲ್, ಲಿಂಗಸೂರು, ಸುರಪುರ, ಮಸ್ಕಿ, ಮೂಡಲಗಿ, ದೇವದುರ್ಗ, ರಬಕವಿ, ಗಂಗಾವತಿ, ವಿಜಯಪುರ, ರಾಯಚೂರು ಸೇರಿದಂತೆ ರಾಜ್ಯದ ಬಣಗಾರ ಸಮಾಜದ ಬಾಂಧವರು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದಾರೆಂದು ಪ್ರಕಾಶ್ ಬಣಗಾರ್ ಸುರಪುರ ಹಾಗೂ ಶ್ರೀಧರ್ ಬಳ್ಳುಳ್ಳಿ ಸಾಹಸ ಮಸ್ಕಿ ತಿಳಿಸಿದರು. ನಿರೂಪಣೆ ಶ್ರೀಶೈಲ್ ಜೋಡಳ್ಳಿ, ಸ್ವಾಗತ ರಾಜಶೇಖರ್ ಬಳ್ಳಾರಿ, ವಂದನಾರ್ಪಣೆ ಉಮೇಶ್ ಚಿನ್ನಿ ಮಾಡಲಾಯಿತು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.